ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing channel. ಈ ವಿಡಿಯೋದಲ್ಲಿ ಸಿಂಗಲ್ ಬೆಡ್ರೂಮ್ ಮನೆಗೆ ಪೈಪ್ ಸೆಟ್ಟಿಂಗ್ ಬಗ್ಗೆ ನೋಡೋಣ. ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ವಿಡಿಯೋ ನೋಡ್ತಾ ಇರೋವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ. ಇದರಲ್ಲಿ ವಿಡಿಯೋದಲ್ಲಿ ಏನಾದ್ರು ತಪ್ಪಿದರೆ ಸ್ವಲ್ಪ ಕಾಮೆಂಟ್ ಮಾಡಿ ತಿಳಿಸಿ, ಸರಿ ಮಾಡ್ಕೊತೀನಿ. ನೋಡಿ, ಬೆಂಡ್ ಬೆಂಡ್ ಹಾಕಿದ್ದೀವಲ್ಲ ಪೈಪ್ಗಳು, ಏನಕ್ಕಪ್ಪ ನೀವು ಕೇಳ್ಬೋದು. ಯಾಕಂದರೆ ನಮ್ಗೆ ಇವಾಗ ಲೇಬರ್ಗಳು ತುಂಬ ಪ್ರಾಬ್ಲಮ್ ಇದೆ. ಈ ಲೇಬರ್ಗಳು ನಾವು ಸೇವ್ ಮಾಡ್ಕೊಂಡು ಒಬ್ಬೊಬ್ಬರೇ ಕೆಲಸಕ್ಕೆ ಮಾಡ್ಕೊಬೇಕು ಅಂದರೆ ನೋಡಿ, ಈ ಬೆಂಡ್ಗಳನ್ನ ಆದಷ್ಟು ಅವಾಯ್ಡ್ ಮಾಡ್ಕೊಂಡು ಹಾಕ್ಕೊತೀವಿ. ನಮಗೆ ಲೇಬರ್ ಲೇಬರ್ ಇಲ್ಲ ಅಂದ್ರೂ ನಾವು ಸಿಂಗಲ್ ಆಗಿ ವೈರಿಂಗ್ ಮಾಡ್ಕೊಬೋದು ಅನ್ನೋ ಉದ್ದೇಶಕ್ಕೆ ಈ ಥರ ಪೈಪ್ಗಳು ಹಾಕೊಂಡ್ರೆ ನಮಗೆ ಅವಶ್ಯಕತೆ ಏನಿರಲ್ಲ. ನಾವೇ ಬೇಕಾದರೆ ಒಬ್ಬರೇ ವೈರಿಂಗ್ ಮಾಡಿಕೊಂಡು ಒಬ್ಬರೇ ಬೇಕಾದರೆ ಫಿಟ್ಟಿಂಗ್ ಕ್ಲೂ ಹಾಕೊಬೋದು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಈ ಮನೆಯಲ್ಲಿ ಯಾವ ಕಡೆ ಏನೇನು ಬಾಕ್ಸ್ ಹಾಕಿದ್ದೀವಿ, ಆ ಬಾಕ್ಸ್ಗಳಿಗೆ ಯಾವ ಪ್ಲೇಟ್ ಹಾಕ್ತಾಯಿದ್ದೀವಿ, ಆ ಪ್ಲೇಟಲ್ಲಿ ಏನೇನು ಸ್ವಿಚ್ಗಳು ಬರುತ್ತೆ, ಎಲ್ಲೆಲ್ಲಿ ಯಾವ ಪಾಯಿಂಟ್ ಹೇಳ್ಕೊಂಡಿದ್ದೀವಿ ಅನ್ನೋದು ಫುಲ್ ಪಕ್ಕ ಮಾಹಿತಿಯೊಂದಿಗೆ ನಿಮಗೆ ತಿಳಿಸ್ತೀನಿ. ಚಿಪ್ಪಿಂಗ್ ಮಾಡೋ ಟೈಮಲ್ಲಿ ಯಾಕಂದರೆ ನಾವು ಮೊಬೈಲ್ ತೆಗೆದು ನಾವು ವೀಡಿಯೋ ಮಾಡೋಕ್ಕೆ ಹೋದರೆ ಈ ಫುಲ್ಲು ಡಸ್ಟ್ ಕೂತ್ಕೊಂಡ್ಬಿಡುತ್ತೆ, ಮೊಬೈಲ್ ಏನಕ್ಕೂ ಕೆಲಸ ಮಾಡ್ದಿರಾಗೋಗುತ್ತೆ. ಸೊ ಚಿಪ್ಪಿಂಗ್ ಮಾಡೋ ಟೈಮಲ್ಲಿ ಆದಷ್ಟು ಅವಾಯ್ಡ್ ಮಾಡ್ತೀವಿ. ನಿಮಗೆ ವೈರಿಂಗ್ ಮಾಹಿತಿ ಏನಿದೆಯೋ, ವೈರಿಂಗ್ ಚಿಪ್ಪಿಂಗ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಿದೆಯೋ ಅದ್ರ ಬಗ್ಗೆ ಎಲ್ಲ ಫುಲ್ಲು ಡೀಟೇಲಾಗಿ ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಬಿಲ್ಡಿಂಗಲ್ಲಿ ನೆಕ್ಸ್ಟ್ ಪಾರ್ಟ್ ನೋಡೋಣ. ಇವಾಗ ಸದ್ಯಕ್ಕೆ ಇದೇ ವಿಡಿಯೋ ಆಗಿದ್ದು. Thank you so much. Please subscribe ಮಾಡ್ಕೊಳ್ಳಿ, ಹಂಗೆ ಒಂದು ಲೈಕ್ ಮಾಡಿ. ಏನಾದ್ರು ತಪ್ಪಿದರೆ ಕಾಮೆಂಟ್ ಮಾಡಿ ತಿಳಿಸಿ, ಸರಿ ಮಾಡ್ಕೊತೀನಿ. Thank you for watching.